ಇವತ್ತಿನ ವಿಡಿಯೋದಲ್ಲಿ ನಾನು ಕ್ಯಾರೆಟ್ ಪಾಯಸ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ, ಕಡಿಮೆ ಐಟಮ್ ಸಾಕು, ತುಂಬ ಟೇಸ್ಟ್ ಆಗಿರುತ್ತೆ, ಬೇಗ ಮಾಡ್ಕೊಳ್ಬೋದು. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಕ್ಯಾರೆಟನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅಂದರೆ ಗಾಲಿ ಥರ ಕೊರ್ಕೊಂಡಿದ್ದೀನಿ. ಹಾಲು ಬೇಕು, ಸಕ್ಕರೆ, ಗೋಡಂಬಿ ಒಂದು 4, ಒಂದು ಸಣ್ಣದು ಆ್ಯಪಲ್. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿಗೆ ಕ್ಯಾರೆಟ್ನ ಬೇಯಿಸ್ಕೊಳ್ಬೇಕು, ಮೆತ್ತಗೆ ಬೇಯಿಸ್ಕೊಳ್ಬೇಕು. ಅದ್ರ ಜೊತೆಗೆ ಗೋಡಂಬಿನ ಹಾಕ್ಕೊಳ್ತೀನಿ. ಒಂದು ಲೋಟ ನೀರು ಹಾಕ್ಕೊಳ್ತೀನಿ. ಮುಳುಗುವಷ್ಟು ಹಾಕಿದ್ರೆ ಸಾಕಾಗುತ್ತೆ. ಆ್ಯಪಲನ್ನು ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣದಾಗಿ ಹೆಚ್ಕೊಳ್ಬೇಕು. ಒಂದು 2-3 ವಿಸಲ್ ಮಾಡ್ಕೊಂಡಿದ್ದೀನಿ. ಇದನ್ನೀಗ ನೈಸಾಗಿ ರುಬ್ಕೊಳ್ಬೇಕು. ಇದನ್ನು ರುಬ್ಬಿ ತರ್ತೀನಿ. ಈಗ ಸಕ್ಕರೆ ಹಾಕಿ ನಾನು ಸ್ವಲ್ಪ ರುಬ್ತೀನಿ, ನೈಸ್ ಮಾಡ್ಕೊಳ್ತೀನಿ. ಏಲಕ್ಕಿನೂ ಹಾಕ್ಕೊಳ್ತೀನಿ. ಸಕ್ಕರೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಬೋದು. ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ. ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಕ್ಲೀನ್ ಮಾಡಿ ಹಾಕ್ಕೊಳ್ತೀನಿ. ಇದಕ್ಕೆ ಆ್ಯಪಲ್ ಹೆಚ್ಚಿರೋದನ್ನು ಹಾಕ್ಕೊಳ್ತೀನಿ. ಹಾಲು ಎಷ್ಟು ಬೇಕು ನೋಡಿ ಹಾಕ್ಕೊಳ್ಬೇಕು. ಇದೀಗ ಕರೆಕ್ಟ್ ಇದೆ, ಸಾಕು. ನಾನೊಂದು 1.5 ಲೋಟದಷ್ಟು ಹಾಲು ಹಾಕಿದ್ದೀನಿ. ಇದು ಒಂದು ಕುದಿ ಬರಬೇಕು, ಅಷ್ಟಾದರೆ ಪಾಯಸ ರೆಡಿ ಆಗುತ್ತೆ. ತುಂಬ ಸಿಂಪಲ್ಲು, ಅಷ್ಟೇ ರುಚಿಯಾಗಿರುತ್ತೆ. ಇದು ಬಿಸಿಯಾಗಿ ತಿನ್ನಲಿಕ್ಕಿಂತನೂ ತಣ್ಣಗಾದ್ಮೇಲೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಕು, ಇದು ಒಂದು ಸಣ್ಣ ಕುದಿ ಬಂದರೆ ಸಾಕಾಗುತ್ತೆ. ಆ್ಯಪಲ್ ಎಲ್ಲ ಸ್ವಲ್ಪ ಸ್ವೀಟ್ ಎಳ್ಕೊಳ್ಳಿ ಅಂತ ಬಿಸಿ ಮಾಡಬೇಕಷ್ಟೇ, ಇಲ್ಲಾಂದರೆ ಬಿಸಿ ಮಾಡದೇ ಇದ್ರೂ ಆಗುತ್ತೆ. ಸಾಕು, ಇದು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಪಾಯಸ ರೆಡಿಯಾಗಿದೆ. ಈ ಪಾಯಸ ತುಂಬ ಸಿಂಪಲ್ಲಾಗಿ ಹಾಗೂ ಬೇಗನೆ ಆಗುತ್ತೆ. ಯಾವ್ದಾದ್ರು ಹಬ್ಬದಲ್ಲಿ ಅಥವಾ ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಬೇಗ ಆಗಬೇಕು ಅಂದಾಗ ಈ ಥರದ್ದೊಂದು ಪಾಯಸ ಮಾಡ್ಕೊಳ್ಬೋದು. ತುಂಬ ಸಿಂಪಲ್ಲಾಗಿ ಹಾಗೂ ದಿಢೀರಾಗಿ ಮಾಡ್ಬೋದಾದಂಥ ಕ್ಯಾರೆಟ್ ಪಾಯಸ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ಗಳನ್ನು ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.